Hi, good morning. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಕಿಪ್ ಮಾಡಬೇಡಿ, ಲಾಸ್ಟ್ವರೆಗೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಇವತ್ತು ಪಕ್ಷ ಅಂದರೆ ನಮ್ಮ ಮನೆಗಳಲ್ಲಿ ಮಾಡಲ್ಲ, ಸುನಿಲ್ ಅಮ್ಮನಿಗೆ, ಸುನಿಲ್ ಇದಾರಲ್ಲ ಅವರ ಅಮ್ಮನಿಗೆ ಪೂಜೆ ಇದೆ ಪಕ್ಷ. ಹಂಗಾಗಿ ಇಲ್ಲಿ ಶೈಲು ಒಂದ್ಸರಿ ಪೂಜೆ ಮಾಡಿದ್ಲು ಇಲ್ಲಿಗೆ ಮೂರನೇ ವರ್ಷದಲ್ಲಿ. ಅವಾಗಿಂದ ವರ್ಷ ವರ್ಷ ನಾವೆಲ್ಲಿದ್ದೀವಿ ಅಲ್ಲೇ ಮಾಡ್ತಾಳೆ ಶೈಲು. ಅಂದರೆ ಗ್ರ್ಯಾಂಡಾಗಿ ಏನು ಅಂತಲ್ಲ, ಸಿಂಪಲ್ಲಾಗಿ ನಮ್ಗೆ ಯಾವ ಥರ ಆಗುತ್ತೆ ಆ ರೀತಿ ಮನೇಲೇ ಅವ್ರಿಗೆ ಇವತ್ತು ಪೂಜೆನ ಮಾಡೋವಂಥದ್ದು. ಹಾಗಾಗಿ ಸ್ವಲ್ಪ ಮನೆಗೆಲ್ಲ ಬೆಳಗ್ಗೆನೇ ಹೋಗಿ ನಮ್ಮ ಮನೆಯವರು ಮಟನೆಲ್ಲ ತಗೊಂಡು ಬಂದು ಕೊಟ್ಬಿಟ್ಟು ಹೋದರು. ಮತ್ತು ಮನೆಗೆ ಸ್ವಲ್ಪ ಹೂವು, ಹಣ್ಣು, ಇನ್ನು ಪೂಜೆ ಸಾಮಾನೆಲ್ಲ ಬೇಕಲ್ವ, ಹಾಗಾಗಿ ತರೋಣ ಅಂದ್ಬಿಟ್ಟು ನಾನು ಮಾರ್ಕೆಟ್ಗೆ ಹೋಗ್ತಾಯಿದ್ದೀನಿ. ಶೈಲು ಆಟೋ ಬುಕ್ ಮಾಡಿದ್ದಾಳೆ, ಅಲ್ಲಿಂದ ಆಟೋದಲ್ಲಿ ಹೋದರೆ ಅಲ್ಲಿ ಹೋಗ್ಬಿಟ್ಟು ತೊಗೊಂಡು ಮತ್ತೆ ಅಲ್ಲಿ ಆಟೋ ಹತ್ಕೊಂಡ್ರೆ ಇಲ್ಲಿ ಬರ್ಬೋದು ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ದೀನಿ. ಅಲ್ಲಿ ಆಟೋ ಬಂದ್ಬಿಟ್ಟು ಹಾರೆ ನೋಡಿತಾ ಇದೆ. ಬನ್ನಿ ಪುಟ್ಟ, ಬಂತಾ?
ಇನ್ನೂ ಒಂದು ಮಿನಿಟ್ ಇದೆ.
ಇದು ವಾಚಲ್ಲಿ
ಓಪನ್ ವಿಂಡೋ ಅದು ಓಪನ್ ಮಾಡಿ, ಅಲ್ಲಿ ಬಾಕ್ಸ್ ಇದೆ watch.
ವಾಚ್ ಎಸ್ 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 ತಗೊಳ್ಳಿ.
The watch Titan.
Titan watch,
Hello, ಹ್ಞೂ ಟೈಟಾನ್.
tight ಟೈಟನಿಕಾ? ಟೈಟನ್, ಟೈಟಾನಿಕ್ ಅಲ್ಲ, ಟೈಟನ್ Watch.
ಸರ್ ಎಲ್ಲಿದ್ದೀರಾ? S S V N ಮುಂದೆ ಮುಂದೆ ಬನ್ನಿ ಸರ್, ಹಾಗೆ ಟೂ ಬಿಲ್ಡಿಂಗ್ ಮುಂದೆ ಬನ್ನಿ
ಪರು ಪರು ಬಾಯ್ ಪರು.
sir. S S V N convent ಇದೆ ಅಲ್ವಾ?
ಓಕೆ ಪುಟ್ಟ, ಬಾಯ್. ಹ್ಞೂ, ಅದು ಡೋರ್ ಲಾಕ್ ಮಾಡ್ಕೊ ಬಾ. ಸರ್ ಸ್ಟ್ರೈಟ್ ನಡ್ರಿ, ಅಲ್ಲೇ ರೈಟ್ ತಗೋಬೋದು.
ಮೇಡಮ್, ಆ ಕಡೆ ಜಾಗ ಆಯ್ತಾ?
ಇಲ್ಲ ಇಲ್ಲ, ಇದೇ ನಡ್ರಿ. ಯಾಕೆಂದರೆ ಈ ಸೈಡೆಲ್ಲ ರೋಡು ಚೆನ್ನಾಗಿರಲ್ಲ ಸ್ವಲ್ಪ.
ಅರೆ, ಅಲ್ಲಿ ಡಿವೈಡರ್ ಬಳಸಕ್ಕಾಗಲ್ಲ ಮೇಡಮ್.
ಇಲ್ಲ, ಅಲ್ಲಿ ಹೋಗ್ಬೇಡಿ, ಅದರಿಂದ ಹಿಂದೆನೇ ಒಂದು ರೋಡ್ ಇದೆ ನಡ್ರಿ, ತೋರಿಸ್ತೇನೆ. ನೀವು ಇಲ್ಲೆಲ್ಲ ಬಳಸ್ಕೊಂಡು ಹೋಗೋ ಬದಲು. ಎಸ್, ಮಾರ್ಕೆಟಿಗೆ ಬಂದೆ ನಾನು.
ಆಟೋ ಮಾಡಿ ಮಾಡಿ.
ಹ್ಞೂ ಎಸ್, ಇವಾಗ ನಾನು ನಮ್ಮ ದೇವರಾಜ ಮಾರ್ಕೆಟಿಗೆ ಬಂದಿದ್ದೀನಿ. ಇಲ್ಲೇ ಎಲ್ಲ ಪ್ರತಿಯೊಂದು ಸಿಗುತ್ತೆ, ವೆಜಿಟೇಬಲ್ಸ್ ಆಗ್ಬೋದು, ಫ್ರೂಟ್ಸ್ ಆಗ್ಬೋದು ಎಲ್ಲ. ಕಜೆ ಹೆಂಗೆ ಕೊಡಿ ಒಂದು, ಚಕ್ಲಿ ಒಂದು ಕೊಡಿ.
ನಿಪ್ಪಿಟ್ಟು ಐವತ್ತು ರೂಪಾಯಿ. ಹ್ಞೂ, ಕರ್ಜಿಕಾಯಿ ಬೇಕು? ಕರ್ಜಿಕಾಯಿ ಬೇಕಾ?
ಹಾಂ, ಎಷ್ಟು ಅದು ಕೊಡಿ.
ಐವತ್ತು. ಚಕ್ಲಿ ಒಂದಾ?
ಹಾಂ,
ಕೋಡ್ಬಳೆ
ಕೊಡ್ಬೇಡ, ಒಂದು ಹಾಕಿ
ಒಂದು, ನಿಪ್ಪಿಟ್ಟು.
ಬಿಟ್ಬೇಡ. ಇದೆಷ್ಟು ಇದು? ಇದು ಯಾವ?
ಹಾ, ಒಂದು ನಿಪ್ಪಿಟ್ಟು ಎತ್ಕೊಳ್ಳ, ದೊಡ್ಡದೂರಿಗೆ ಪ್ಯಾಕೆಟ್ ಮಾಡೋರು ನೋಡೋದು. ತಾಳಿ ಮೇಡಮ್, ಸಾಕಾಯ್ತು. ಖಾರ ಇಸ್ಕೊಳ್ಳ.
ಹೆಂಗೆ ಇದು?
ನೂರ ಅರವತ್ತು ಕೆ ಜಿ.
ಕಿಲೋ?
ಕಿಲೋ.
ಯಾವ್ದು ತಗೊಂಡ್ರು ಅಷ್ಟೇನಾ?
ಯಾವ್ದು ತಗೊಂಡ್ರು ಅಷ್ಟೇ.
ಯಾವ್ದು ಚೆನ್ನಾಗಿದೆ ಇದ್ರಲ್ಲಿ?
ನೂರ ಅರವತ್ತಿದೆ, ನೂರ ಎಂಬತ್ತಿದೆ. ಕ್ವಾಲಿಟಿ ಬೇಕಾದ್ರೆ ನೂರ ಎಂಬತ್ತು.
ಯಾವುದು?
ಶಾಂಪಲ್ ಕೊಡ್ತೀನಿ, ತಿನ್ನು ನೋಡಿ.
ನೂರ ಎಂಬತ್ತೈದು.
ಹಾಂ, ಹೊಡ್ಕೊಳ್ಳ.
ತಗೊಳ್ಳಿಲ್ಲ ನಾನು. ಮೊದಲಿಗೆ ಇಲ್ಲಿ ಸ್ವಲ್ಪ ತಿಂಡಿಗಳೆಲ್ಲ ತಗೊಳ್ಳೋಣ ಅಂತ ಬಂದೆ ನಾನು.
ಹುರ್ಗಡ್ಲೆ ಬೇಡವಾ?
ಹ್ಞೂ, ಚೆನ್ನಾಗಿದೆಯಾ ಅದು? ಬಾಳೆಹಣ್ಣು ತಗೊಳ್ಳೋಣ ಅಂತ ಬಂದೆ, ಕೆ ಜಿ ಎಂಬತ್ತಂತೆ ನೋಡಿ. ಏಲಕ್ಕಿ.
ನಾನು ಹೂವು, ಹಣ್ಣು, ಫ್ರೂಟ್ಸ್ ಏನೆಲ್ಲ ಬೇಕು ಎಲ್ಲ ತಗೊಂಡಾಯಿತು. ಇವಾಗ ಬಾಳೆ ಎಲೆ ಕೂಡ ಬೇಕಲ್ಲ, ಹಾಗಾಗಿ ಬಾಳೆ ಎಲೆ ತೊಗೊಂಡೆ.
ಹಾಕಿ ಸಾಕು. ದಾಳಿಂಬೆ ಬಿಡಿ, ತಗೊಂಡಿದ್ದೀನಿ ಆಲ್ರೆಡಿ ಒಂದು ಕೆ ಜಿ.
ಮತ್ತು ಇಲ್ಲಿ ಮಿಕ್ಸ್ ಫ್ರೂಟ್ ತಗೊಳ್ಳೋಣ ಅಂತಂದ್ಬಿಟ್ಟು ತಗೊಳ್ತಾ ಇದ್ದೀನಿ ನೋಡಿ.
ಕಿತ್ತಳೆ ಹಣ್ಣು ಹಾಕಿ, ಮೋಸಂಬಿ ಬೇಡ, ಕಿತ್ತಳೆ ಹಾಕಿ. ಇದು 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 ಹಾಕಿ, ಇದು ಹಾಕಿ. ದ್ರಾಕ್ಷಿ ಹಾಕಿ ಹಾಕಿ. ಹೇಗೆ ಆಪಲ್ ಹೇಗೆ ಕೆ ಜಿ? ಫುಲ್ಲು ಬಾಳೆದೆಲೆ ಮಾರ್ಕೆಟ್ ನೋಡಿ. ಮೂವತ್ತು. ಕಾಲು ಕೆ ಜಿ ಕೊಡಿ ಶುಂಠಿ. ಮತ್ತು ಇವಾಗೆಲ್ಲ ಮಾರ್ಕೆಟಿಂದ ಎಲ್ಲ ಏನೇನು ಬೇಕು ಮನೆಗೆಲ್ಲ ಸಾಮಾನು ಕೂಡ ತಗೊಂಡು ಬಂದೆ. ಯಪ್ಪ, ಕಾಲು ಬೇರೆಲ್ಲಿ ಎಡಗ್ಸ್ ಎಡಗಿಸ್ಕೊಂಡೆ, ಅದು ಬೇರೆ ನೋವು.
ಬರ್ಲಾ ಬರ್ಲಾ ಸ್ವಲ್ಪ?
ಹಾಂ, ಏನಮ್ಮ? ಬಾ, ಯಾಕೆ?
ಬಿಸಿ ಹೆಲ್ಪ್.
ಅಯ್ಯೋ, ಕೇಳ್ಕೊಂಡು ಬರ್ತೆ.
ವಿತೌಟ್ ಪರ್ಮಿಷನ್ ಬರಬಾರ್ದು ಅಂತ.
ಓ, ಯಾಕೆ ಹೇಳು?
ಬಿಡಿ, ನಾನು ರೆಡಿ ಆಗಿಲ್ಲ ಅಂತ.
ಅಯ್ಯೋ ರೆಡಿ ಆಗಿಲ್ಲ ಅಂದರೆ ಏನಂತೆ ನನ್ನ ಮಗಳು ಮಹಾರಾಣಿಪ್ಪ.
ಇದು ಬಟಾಣಿ ನೆನ್ಸಕ್ಕೆ.
ಓ ಹಂಗೆ ಬಿಡು, ನಾನು ಮಾಡ್ಕೊತೀನಿ.
ಹೇಗೆ
ಬಟಾಣಿ ಹಾಕ್ಲಿಲ್ಲ ಅಂದ್ರೆ ಏನು ಹಂಗೆ ಮಾಡ್ತೀನಿ ಬಿಡವ.
ಬೇಡವಾ?
ಬೇಡ ಬಿಡು, ಅದೇನು ಬೆಂದಿಲ್ವಲ್ಲ.
ಹ್ಞೂ.
ಇನ್ನು ಮಾಡೋ ಗಂಟೆ ಟೈಮ್ ಆಗುತ್ತೆ. ಸುಮ್ಮನೆ ಅಲ್ಲಿ ಅಲ್ಲಿ ನಾಲ್ಕು ಕಡೆ ಹಾಕ್ಬೋದು, ಅದೇ ಬೇರೆ ಮಾಡ್ಕೊಳ್ತೀನಿ.
ಫೋರ್. ಹ್ಞೂ.
ಕಾಲು ಬೇರೆ ಎಡ್ಬಿಡ್ದು ನೋಯ್ತಾಯಿದೆ, ಅಲ್ಲಿ ಎಡಿಸ್ಕೊಂಡೆ.
ಯಾಕೆ? ಎಲ್ಲಿ?
ಏನೂ ಆಗಿಲ್ಲ, ಆದ್ರೂ ನೋಯ್ತಿದ್ದಿಲ್ಲ ಯಾಕೆ?
ಇದಾ ಊದ್ಕೊಂಡೈತೆ,
ಹ್ಞೂ ಹೌದಾ? ಹಾಂ, ಅಂದರೆ ಎಡುತ್ತಲ್ಲ ಅದು ಸ್ವಲ್ಪ ಊದ್ಕೊಂಡಂಗಾಗಿದೆ.
ಗೊತ್ತಾಗ್ತಾ ಇದೆ ಅಲ್ಲಿ ಊದ್ಕೊಂಡಿದೆ. ಹ್ಞೂ
ಮಳೆ ಬೇರೆ, ಎಲ್ಲ ಮಾರ್ಕೆಟ್ಗೆ ಹೋಗಿ ಎಲ್ಲ ಸಾಮಾನು ತಂದಾಯಿತು. ತಂದು ಮತ್ತೆ ಮಾರ್ಕೆಟಿಂದ ಬಂದು ಸಾಮಾನು ಬೆಳಗ್ಗೆ ಸ್ನಾನ ಮಾಡ್ಕೊಂಡು ಹೋಗಿದೆ, ಮಾರ್ಕೆಟಿಂದ ಸಾಮಾನು ತಗೊಂಡೆ, ಮತ್ತೆ ಎಲ್ಲ ಬಂದು ಇವಾಗ ಮೈ ತೊಳ್ಕೊಂಡೆಲ್ಲ ರೆಡಿಯಾಗಿ ಅಡುಗೆ ಎಲ್ಲ ಮಾಡಬೇಕಲ್ವ. ಜಲ್ದಿ ಬಿಟ್ಟು ಕೊಡು, ಮಟನ್ ತೊಳೆಯೋಣ ಅಂತ ಬಂದಿದ್ದೀನಿ. ಏನು ಜಾಸ್ತಿ ಎಲ್ಲ ಒಂದು ಎರಡೂವರೆ ಕೆ ಜಿ ಮಟನ್ ತೊಗೊಂಡಿದ್ದೀನಿ.
ಹ್ಞೂ.
ಇನ್ಯಾರು ನಮ್ಮನೇಲಿರೋರಲ್ವಾ, ಅದಕ್ಕೊಂದಿಷ್ಟು ಚರ್ಬಿ ಗಿರ್ಬಿ ಎಲ್ಲ ಸಪ್ರೇಟ್.
ಹಿಂಗೆ ಸಪ್ರೇಟ್ ಹಾಕ್ ಹಾಕಿದಾರಾ?
ಬಿಸಿನೀರು ಬೇಕವ ಕುಡಿಯೋಕೆ?
ಬೇಡ ಬೇಡ.
ಅಂದರೆ ಮಟನ್ ಎಲ್ಲ ಬೆಳಗ್ಗೆನೇ ತಂದಿರೋದು, ಫ್ರಿಜ್ಜಲ್ಲಿ ಇಟ್ಟಿದೆ. ಸಖತ್ತಾಗಿದೆ ಮಟನ್ ಪುಟ. ಮಟನ್ ಏನು ನಾನು ಬೇಗ ತೊಳೆದಿಟ್ಕೊಬಿಟ್ಟೆ. ಇಲ್ಲಿ ಪಾಪು ಗಲಾಟೆ ಮಾಡ್ತಿದ್ದಾನೆ, ಇಲ್ಲಂತೂ ವಾಯ್ಸ್ ಕೊಡೋಕೆ ಕೂಡ ಆಗೋದಿಲ್ಲ. ಇಲ್ಲಿ ನಮ್ಮ ಪರಮಂತೂ ಹೆವಿ ಗಲಾಟೆ, ಅವನು ಹಾಂ ಹ್ಞೂ ಅಂತ ಇರ್ತಾನೆ. ಸ್ವಲ್ಪ ಈ ಬೋಟಿ ಎಲ್ಲ ತೊಳ್ಕೊಳ್ಳೋದು ಅಂತಂದರೆ ಸ್ವಲ್ಪ ಲೇಟ್ ಆಗುತ್ತೆ. ಏನಕ್ಕೆ ಅಂತಂದರೆ ಅದು ಎಲ್ಲ ಕ್ಲೀನಾಗಿ ತೊಳ್ಕೊಬೇಕಲ್ಲ. ಆದರೆ ಮಟನೇ ಸಪ್ರೇಟು, ಮತ್ತು ಏನೋ ಪೂಜೆಗೆಲ್ಲ ಮಾಡ್ತೀವಿ ಎಡೆಗೆ ಅಂದರೆ ಅದು ಬೋಟಿದೆ ಗೊಜ್ಜು ಬೇರೆ ಎಲ್ಲ ಸಪ್ರೇಟ್ ಮಾಡಬೇಕಂತ. ಹಾಗಾಗಿ ಅದು ಬೇರೆ ಇದು ಬೇರೆ ಸಪ್ರೇಟ್ ಕ್ಲೀನ್ ಮಾ ಕ್ಲೀನಾಗಿ ತೊಳ್ಕೊಳ್ತಾ ಇದ್ದೀನಿ. ಆಲ್ರೆಡಿ ಲೇಟ್ ಆಗೋದು, ಇವಾಗ ಬೇಗ ಬೇಗ ಅಡುಗೆ ಮಾಡ್ಕೊಬಿಡೋಣ. ಮತ್ತು ಅಡುಗೆ ಎಲ್ಲ ಆಯಿತು. ಇವಾಗ ಮುದ್ದೆ, ವೈಟ್ ರೈಸ್ ಮತ್ತು ಅನ್ನ, ಸಾಂಬಾರು, ನೀರು, ಈ ಕಡೆ ಬೋಟಿ ಗೊಜ್ಜು ಎಲ್ಲ ರೆಡಿ ಮಾಡ್ತಾ ಇದ್ದೀವಿ. ಕರ್ಪೂರ ಸಾಂಬ್ರಾಣಿ ಎಲ್ಲ ತಗ, ಇದು ಅದು ಎರಡು ತಗ ಬಾ.
ಗಂಧದ ಕಡ್ಡಿ ಇದೆ ಎತ್ಕೊಳ್ಳೋದಾ?
ಏನಪ್ಪ
ಗಂಧದ ಕಡ್ಡಿ.
ಏನು ಸ್ಟಾರ್ಟ್ ಹೇಳ್ತೀಯ ನೀನು ಕುಷ್ಮಾ? ಹಿಂದೆ ಓಹೋ ಹತ್ರಕ್ಕೆ ಬಂದು ತೋರಿಸ್ತಾನೆ ಕಣಪ್ಪ ಬಾಬಾ.
ಪೂಜೆ ಒಂದು ನಿಮಿಷ ಇರು, ಬಂದೆ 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 ಅಲ್ಲಿ ತೋರಿಸ್ತಾನೆ.
ಯಾರಿಗೆ ಇದು?
ಇದೆಲ್ಲ ಅಜ್ಜಿಗೆ ಫ್ರೆಂಡ್. ನಿಮ್ಮ ಅಜ್ಜಿಗೆ.
ಅಜ್ಜಿಗೆ, ಅಜ್ಜಿ ಫ್ರೆಂಡ್, ನಿಮ್ಮ ಅಜ್ಜಿಗ?
ನಿಮ್ಮ ಅಜ್ಜಿ ಊಟನೇ ತಿಂದಿಲ್ವಲ್ಲ, ದೇವ್ರಾಗವ್ರಲ್ಲ.
ನಮ್ಮ ಅಜ್ಜಿ ಅಲ್ಲ, ನಿಮ್ಮ ಅಜ್ಜಿ ಕಣೋ.
ನಿಮ್ಮ ಅಜ್ಜಿ ಕಣಪ್ಪ.
ನಿಮ್ಮ ನಿಮ್ಮ ಪಪ್ಪನ ಅಮ್ಮ, ಅಮ್ಮ ಅಪ್ಪನ ಅಮ್ಮ.
ಯಾರು ನಮ್ಮ ಅಜ್ಜಿ?
ಸುನಿ ಪಪ್ಪ, ನಿಮ್ಮ ಪಪ್ಪ ಇಲ್ಲ.
ಅವ್ರು ಊಟ ತಿಂದಿಲ್ವಾ? ದೇವ್ರಾಗವ್ರ?
ಹ್ಞೂ, ಅವ್ರು ದೇವರಾಗಿದ್ದಾರಲ್ಲ, ಈಗ ಊಟಕ್ಕೆ ಬರ್ತಾರೆ ಮನೆಗೆ ಅಲ್ವಾ?
ಹ್ಮ್ ನಾವು ಆಚೆಗೆ ಹೋಗ್ಬಿಡೋದು.
ಹಾಂ, ಕರೆಕ್ಟು. ಎಲ್ಲಿ ಗೊತ್ತಾಯ್ತಿದ್ದಲ್ಲ ನಿನಗೆ?
ಅಲ್ಲಿ ನಿಮ್ಮ ಅಜ್ಜಿ ಮಾಡಿಲ್ವಲ್ಲ,
ಹ್ಞೂ, ತೊಳ್ಕೊಂಡಿದ್ದೀನಿ.
ಹಾಂ ಹ್ಞೂ
ನಿಮ್ಮಜ್ಜಿ ಆಗ ಇದೇನು
ಇರು ಕುಷ್ಮಾ.
ಸ್ವೈಪ್ ಮಾಡು ಮಗ್ನೆ ಅಲ್ಲಿ.
ಊಟ ಕೊಡ್ತಾ ಇದೀವಿ. ಅವ್ರ ಅಜ್ಜಿ ಊಟನೇ ತಿಂದಿಲ್ವಲ್ಲ, ನಮ್ಮ ಅಜ್ಜಿ ಊಟನೇ ತಿಂದಿಲ್ಲ ಇಲ್ವಾ?
ಮಾಡು ಮಗ್ನೆ, ಮಾ.
ಹ್ಞೂ, ಇಲ್ಲ, ನಿನ್ನ ಮೊಮ್ಮಗಲ್ವಾ, ನೀನು ಊಟಕ್ಕೆ ಬಡಿಸ್ಲಿ ಅಂತ ತಿಂದಿಲ್ಲ ಕಣಪ್ಪ. ಕರೆಕ್ಟಾಗಿ ಹಿಡ್ಕೊ.
ಅವ್ರು ಯಾರು ಅಜ್ಜಿ?
ಯಾರು?
ಯಾರು ಅಮ್ಮ?
ನಿಮ್ಮಜ್ಜಿ ಕಣಪ್ಪ, ನಿಮ್ಮ ಪಪ್ಪನಮ್ಮ.
ಇದು ಊಟ ಕೊಟ್ಬಿಟ್ಟು ಆಚೆಗೆ ಹೋಗೋದು ಹೆಂಗ್ ಗೊತ್ತಾಯ್ತಂದ್ರೆ, ನಾವು ನಿಮ್ಮಜ್ಜಿಗೆ ಮಾಡಿದ್ವಲ್ಲ ಆ ಥರ ಮಾಡ್ತೀವಿ ನಾನು, ಆ ಥರ ಪ್ಲಾನ್.
ಹ್ಞೂ, ಹೌದಾ? ಓಕೆ ಓಕೆ, ಆಯಿತು.
ಅಮ್ಮ.
ಪೂಜೆ ಎಲ್ಲ ಮುಗೀತು. ಇವಾಗ ನಾವು ಊಟ ಮಾಡೋಣ ಅಂತಂದ್ಬಿಟ್ಟು ಎಲ್ಲರಿಗೂ ಊಟಕ್ಕೆ ಕೊಡ್ತಾಯಿದ್ದೀನಿ. ನಮಗೆ ಮುದ್ದೆ, ಬೋಟಿ ಗೊಜ್ಜು, ಮಟನ್ ತುಂಬಾ ಚೆನ್ನಾಗಿತ್ತು ಅಡುಗೆ ಅಂತೂ. ಯಾವುದು ಟೇಸ್ಟ್ ಮಾಡೋಂಗಿಲ್ಲ ಅಂತಾರೆ, ಆದರೂ ಕೂಡ ಟೇಸ್ಟಿಗೆ ತುಂಬಾ ಚೆನ್ನಾಗಿತ್ತು. ಪೂಜೆ ಆಗೋವರೆಗೂ ಟೇಸ್ಟ್ ಮಾಡೋಂಗಿಲ್ಲ ಅಷ್ಟೇ.